HiBossu, ಎಲ್ರಿಗೂ ನಮಸ್ಕಾರ. ಕನ್ನಡ ಗ್ಯಾಲಕ್ಸಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಹಸಿರು ಬೆಟ್ಟಗಳ ನಡುವೆ ಹಕ್ಕಿಗಳ ಚಿಲಿಪಿಲಿ, ತಂಪಾದ ಗಾಳಿ, ಪ್ರಕೃತಿಯ ಮಡಿಲಲ್ಲಿ ಇರಲು ಇಷ್ಟಪಡ್ತೀರಾ? ಹಾಗಾದರೆ ಅಂಥದ್ದೇ ಒಂದು ಹೋಮ್ ಸ್ಟೇ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇದು ಬ್ಯಾಂಗ್ಳೂರಿನಿಂದ 291 ಕಿಲೋಮೀಟರ್ಸ್ ಇದೆ ಮತ್ತು ಊಟಿ ಬಸ್ ಸ್ಟ್ಯಾಂಡಿಂದ ಕೇವಲ 13 ಕಿಲೋಮೀಟರ್ಸ್ ದೂರದಲ್ಲಿದೆ. ನಾವು ಊಟಿ ಎಂಟ್ರಾಗ್ತಾ ಇದ್ದಾಗೆ ವರುಣನ ಎಂಟ್ರಿ ಶುರು. ಆ ವೆದರ್ಗೆ ಮಳೆ ಬೀಳ್ತಾ ಇದ್ದರೆ ಆ ಕೋಲ್ಡ್ ಮಾತ್ರ ಬೇರೆ ಲೆವೆಲ್ ಆಗಿರುತ್ತೆ. ಇದೇ ನೋಡಿ ನಾವಿದ್ದಿದ್ದು ವಿಲ್ಲಾ ಎಂಟ್ರೆನ್ಸ್. ಈ ವಿಲ್ಲಾದಲ್ಲಿ 4 ರೂಮ್ಗಳಿದ್ದಾವೆ. ಅದರಲ್ಲಿ 3 ರೂಮು ನಾವೇ ಬುಕ್ ಮಾಡಿದ್ವಿ. ಎಂಟ್ರೆನ್ಸ್ ಗ್ರೌಂಡ್ ಫ್ಲೋರಲ್ಲಿ 2 ರೂಮು ಮತ್ತು ಫಸ್ಟ್ ಫ್ಲೋರಲ್ಲಿ 2 ರೂಮು. ಇದು spacious hall with TV, drinking water ಕೂಡ ಅವೈಲೇಬಲ್ ಇದೆ. ಇದು ಸ್ಟೇರ್ಸು ಫಸ್ಟ್ ಫ್ಲೋರ್ಗೆ. ಸ್ಟೇರ್ಸಿಂದನೂ ಅಷ್ಟೇ ವ್ಯೂ ಸೂಪರ್ ಆಗಿದೆ. ಬನ್ನಿ ಫಸ್ಟ್ ಫ್ಲೋರಲ್ಲಿರೋ ರೂಮ್ಸ್ನ ಎಕ್ಸ್ಪ್ಲೋರ್ ಮಾಡ್ಕೊಂಬರೋಣ. 1 2 3 ಎಂಟರ್. ಇಲ್ಲಿ ರೈಟ್ ಸೈಡಲ್ಲಿ ವಾಶ್ರೂಮ್ ಇದೆ. ವಾಶ್ರೂಮು ಅಷ್ಟೇ ತುಂಬ ಹೈಜೀನ್ ಆಗಿದೆ ನೋಡಿ. ಹೇರ್ ಡ್ರೈಯರ್ ಇದೆ, ಶಾಂಪೂ ವಿತ್ ಕಂಡೀಷ್ನರ್ ಇದೆ, ಮತ್ತು ಕಂಪ್ನಿ ಕಡೆಯಿಂದ ಸೋಪ್ ಇದೆ. ಅದ್ರ ಜೊತೆಗೆ ಟೂತ್ ಬ್ರಷ್ ಮತ್ತು ಪೇಸ್ಟು ಕಾಂಪ್ಲಿಮೆಂಟ್ರಿ ಆಗಿದೆ. ಬಟ್ಟೆ ಎಲ್ಲ ಬೆಡ್ ಮೇಲೆ ಇದೆ. ಬಟ್ ನಾವು ಎಂಟ್ರಿ ಕೊಟ್ಟಾಗ ತುಂಬ ಡೆಕೋರೇಟಿವ್ ಆಗೇ ಇತ್ತು. ಹಾಟ್ ವಾಟರ್ಗೆ ಕೆಟಲ್ ಇದೆ, ಯಾಕಂದರೆ ಆ ವೆದರ್ಗೆ ಕೋಲ್ಡ್ ವಾಟರ್ ಕುಡಿಯೋಕ್ಕಾಗೋದಿಲ್ಲ. ಕಬೋರ್ಡ್ ತುಂಬ ಸ್ಪೇಷಿಯಸ್ ಆಗಿದೆ. ಇದು ಒಂದು AC room, but ಜೊತೆಗೆ ಫ್ಯಾನು ಇದೆ ಇನ್ ಕೇಸ್ ಎಮರ್ಜೆನ್ಸಿಗೆ ಅಂತ. ಇಲ್ಲಿ ಬೆಡ್ ಮೇಲೆ ಮಲ್ಕೊಂಡು ಆಚೆ ಕಡೆ ವೆದರ್ ನೋಡೋದಿದೆಯಲ್ಲ, ಇದು ಅಲ್ಟಿಮೇಟ್ ಆಗಿರುತ್ತೆ. ಎಲ್ಲ complete room covered with glasses. ಇದು ಬಾಲ್ಕನಿ, ಅದಕ್ಕೂ ಗ್ಲಾಸ್ ಡೋರ್ ಇದೆ. ಬಾಲ್ಕನಿ ಕೂಡ ತುಂಬಾ ಸ್ಪೇಸಿಯಸ್ ಆಗಿದೆ. ಫುಲ್ಲು ಸುತ್ತಲೂ ಬರೀ ಕಾಫಿ ಟೀ ಎಸ್ಟೇಟೆ. ನಾವು ಬಂದಾಗ ಫುಲ್ಲು ಫಾಗು ಕವರ್ ಆಗಿತ್ತು.
ಸೇಮ್ ಇದೇ ಥರ ರೂಮು ಲೆಫ್ಟ್ ಸೈಡಲ್ಲಿ ಒಂದಿದೆ. ಇಲ್ಲೊಂದು ಇಂಡೋರ್ ಗೇಮ್ ಇದೆ, ಹಾಗೆ ಡೈನಿಂಗ್ ಹಾಲ್ ಇದು. ಬನ್ನಿ ಇವಾಗ ಗ್ರೌಂಡ್ ಫ್ಲೋರಲ್ಲಿರೋ ರೂಮ್ನ ಎಕ್ಸ್ಪ್ಲೋರ್ ಮಾಡೋಣ. ಬೆಡ್ ಫ್ರಂಟ್ ಕೂಡ full glass door, right side ಬಂದು ಬಾಲ್ಕನಿ. ನೋಡಿ, ಇದೇ ಬೆಡ್ಡು, ಇದೇ ಫ್ರಂಟ್ ವ್ಯೂ. ಸೇಮ್ ಇದೇ ಡೈಮೆನ್ಷನಲ್ಲಿ ಪಕ್ಕದಲ್ಲಿ ಇನ್ನೊಂದು ರೂಮ್ ಇದೆ. ನೀವು ಇಷ್ಟೊತ್ತವರೆಗೂ ಡೇ ವ್ಯೂ ನೋಡಿದ್ದೀರಾ, ಬನ್ನಿ ಈಗ ನೈಟ್ ವ್ಯೂ ಹೆಂಗಿರುತ್ತೆ ತೋರಿಸ್ಕೊಡ್ತೀನಿ. ನಾವು ಟೋಟಲ್ 9 ಮೆಂಬರ್ಸ್ ಬುಕ್ ಮಾಡಿದ್ವಿ. ಬನ್ನಿ ಇವಾಗ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಹತ್ರ ರಿವ್ಯೂ ತೊಗೊಳೋಣ.
ಲಿಖಿ, ಲಿಖಿ, ಹೆಂಗಿದೆ ರೂಮು?
ಸೂಪರ್ ಆಗಿದೆ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ವೆದರ್?
ವೆದರು ಸೂಪರ್.
ಅಂಬಿ, ಹೆಂಗಿದೆ ನನ್ನ ನೈಟು?
ನಿಮ್ ಥರನೇ ಇತ್ತು.
ವೆದರ್ ಹೆಂಗಿತ್ತು?
ನಿಮ್ ಥರನೇ ಇತ್ತು.
ಅಂದ್ರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತಾನೆ.
Mind blowing.
Aunty, ನಿಮ್ಗೆ ಹೆಂಗ ಅನ್ಸ್ತು ರೂಮು? ಒನ್ ಅಕ್ಕ, ನಿಮ್ಗೆ?
ಎಲ್ಲ ಚೆನ್ನಾಗಿದೆ, ಬಿಸಿನೀರು ಮಾತ್ರ ಬಂದಿಲ್ಲ ಕಣ.
ಹಾ, ಓಕೆ.
ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಸ್ನಾನಕ್ಕೆ ಫಸ್ಟು ನಾನೇ ಹೋದೆ. ಕರೆಂಟ್ ಹೋಯ್ತು ಅಂದ್ಬಿಟ್ಟು ಅಯ್ಯಪ್ಪ ಜನ್ರೇಟರ್ ಆನ್ ಮಾಡ್ದ. 20-25 ಮಿನಿಟ್ಸ್ ವೆಯ್ಟ್ ಮಾಡಬೇಕಾಯಿತು ನೆಕ್ಸ್ಟ್ ಹಾಟ್ ವಾಟರ್ ಬರಬೇಕು ಅಂದರೆ. ಸೊ ಅದೊಂದು ಸ್ವಲ್ಪ ಡ್ರಾಬ್ಯಾಕ್ ಇದರಲ್ಲಿ. ನಾವು ಟೋಟಲು 9 ಮೆಂಬರ್ಸ್ ಇದ್ವಿ. ಅದಕ್ಕೆ 3 ರೂಮ್ಸ್ ಬುಕ್ ಮಾಡಿದ್ವಿ. ಅದರಲ್ಲಿ ಬ್ರೇಕ್ಫಾಸ್ಟ್ ಕೂಡ ಇನ್ಕ್ಲೂಡೆಡ್ಡು. ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮತ್ತು ದೋಸೆ ಕೊಡ್ತಾರೆ. Taste wise okay okay. ನಮಗೆ ಒನ್ ಡೇಗೆ ಚಾರ್ಜ್ ಆಗಿದ್ದು 13,000 ರುಪೀಸು. ಅಡ್ವಾನ್ಸ್ ಪೇಮೆಂಟು 3,000 ಮಾಡಿದ್ವಿ. ರಿಮೈನಿಂಗ್ 10,000 ಹೋಟೆಲ್ ಚೆಕ್-ಇನ್ ಟೈಮಲ್ಲಿ ಪೇ ಮಾಡ್ಬೋದು. ಇದರಲ್ಲಿ ಫೈರ್ ಕ್ಯಾಂಪ್ ಎಕ್ಸ್ಕ್ಲೂಡೆಡು. ಫೈರ್ ಕ್ಯಾಂಪ್ಗೆ 500 ಎಕ್ಸ್ಟ್ರಾ.
ಇದರಲ್ಲಿ ಡಿನ್ನರು ಎಕ್ಸ್ಕ್ಲೂಡೆಡ್ ಆಗಿರುತ್ತೆ. ಚೆಕ್ ಇನ್ ಟೈಮ್ನಲ್ಲಿ ಡಿನ್ನರ್ಗೆ ಇನ್ಫಾರ್ಮ್ ಮಾಡ್ಬೋದು. ಬಟ್ ಟೇಸ್ಟ್ ವೈಸ್ ಮಾತ್ರ ಬಿಲೋ ಆ್ಯಾವ್ರೇಜ್ ಅಂತ ಹೇಳ್ಬೋದು. ನನ್ನ ಸಜೆಷನ್ ಬಂದು, ನೀವು ಊಟಿ ಮೇಯ್ನ್ ಸಿಟಿ ಬರಬೇಕಾದ್ರೇ ಪಾರ್ಸಲ್ ತೊಗೊಂಬಂದರೆ ಅದು ಬೆಸ್ಟ್ ಆಪ್ಷನ್ ಆಗಿರುತ್ತೆ. ಡ್ರಿಂಕ್ಸ್ ಕೂಡ ಅಲ್ಲಿಂದನೇ ತರಬೇಕಾಗತ್ತೆ. ಹೋಟೆಲ್ ನೇಮ್ ಬಂದು Ooty Homz ಅಂತ. ಕಂಪ್ಲೀಟ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ನೇಚರ್ನ ಬಿಟ್ಟು ಇನ್ನೊಂದು ಬೆಸ್ಟ್ ಥಿಂಗ್ ಊಟಿಲಿ ನೋಡಿದ್ದು ಏನಂದರೆ, ನೀವು ಎಲ್ಲೇ ಹೋದರೂ, ಯಾವ ಶಾಪ್ಗೆ ಹೋದರೂ ಪ್ಲಾಸ್ಟಿಕ್ ಇರೋದಿಲ್ಲ. ಊಟಿ ಜನರು ನೇಚರ್ನ ಅಷ್ಟೇ ಪ್ರೀತಿಸ್ತಾರೆ. ನಾವು ಅಷ್ಟೇ ನೇಚರ್ಸ್ ಲವರ್ಸ್ ಆಗಿ ನೇಚರ್ನ ಕಾಪಾಡೋಣ. ಈ ವಿಡಿಯೋ ಇಷ್ಟ ಆದರೆ ಮಾತ್ರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ.